ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ಸೌಲಭ್ಯಗಳು ನಮಗಿದೆ, ಎಲ್ಲ ರೀತಿಯಲ್ಲೂ. ಆದರೆ ಅವನ್ನು ನಾವು ಮರೆತು ನಾವು ಏನೇನೋ ಗುಳಿಗೆಗಳಂತೆ, ಏನೋ ರಾಸಾಯನಿಕ ಎಲ್ಲ ಸೇವನೆ ಮಾಡ್ತಾಯಿದ್ದೀವಿ. ಅದರಿಂದ ಅನೇಕ ರೀತಿ ನಮಗೆ ತೊಂದರೆಗಳಿದೆ ಹೊರತು ಲಾಭಗಳಂತೂ ಇಲ್ಲ. ಯಾರೋ ಹೇಳ್ತಾರೆ, ಅವ್ರು ಹೇಳ್ದೆಲ್ಲ ಮಾಡೋದು, ಇನ್ನೊಬ್ರು ಹೇಳ್ತಾರೆ, ಅವ್ರು ಹೇಳ್ದೆಲ್ಲ ಮಾಡೋದು. ಈ ಥರ ಮಾಡೋದ್ರಿಂದ ನಮ್ಮ ದೇಹ ನಾವು ಕೆಡ್ಸ್ಕೊತೀವಿ, ನಮ್ಮ ನರಗಳು ನಾವು ವೀಕ್ ಮಾಡ್ಕೊತೀವಿ. ಸ್ನೇಹಿತರೆ, ಪ್ರಕೃತಿ ಎಲ್ಲನೂ ಕೊಟ್ಟಿದೆ, ಎಲ್ಲನೂ ಕೊಟ್ಟಿದೆ ಪ್ರಕೃತಿ. ಆ ಪ್ರಕೃತಿ ಕೊಟ್ಟಿರ್ತಕ್ಕಂತಹ ವಸ್ತುಗಳನ್ನ ನಾವು ಸೇವನೆ ಮಾಡಬೇಕು. ಅವುಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಗೆ ಅನೇಕ ರೀತಿಯ ಲಾಭಗಳಿದೆ ಸ್ನೇಹಿತರೆ. ಈಗಿನ ಒಂದು ಪರಿಸ್ಥಿತಿಯಲ್ಲಿ, ಈಗಿನ ಒಂದು ಸ್ಥಿತಿಯಲ್ಲಿ ಗಂಡಸರಿಗೆ ವೀರ್ಯ ಕಣಗಳು ಕಡಿಮೆ ಆಗ್ತಾಯಿದೆ, ವೀರ್ಯಾಣುಗಳು ಕಡಿಮೆ ಆಗ್ತಾಯಿದೆ. ಆ ವೀರ್ಯಾಣುಗಳನ್ನು ಪ್ರಾಕೃತಿಕವಾಗಿ ಜಾಸ್ತಿ ಆಗಬೇಕಂದ್ರೆ ನೋಡಿ, ಇದು ದಿವ್ಯ ಔಷಧಿ. ಏನು ಕಲ್ಲಂಗಡಿ ಸಿಪ್ಪೆ ಅಂದರೆ ಇದು ಈ ರೆಡ್ ನಾವು ಸೇವನೆ ಮಾಡ್ತೀವಿ, ಈ ಬೆಳ್ಗಿಡ್ದೆಲ್ಲ ಬಿಸಾಕ್ತೀವಿ, ಈ ಬಿಳಿದೆಲ್ಲ ಬಿಸಾಕಬಾರದು. ಇದು ಸಹ ನಮಗೆ ದಿವ್ಯ ಔಷಧಿ. ಇಂತಹ ಒಂದು ಅಮೃತವನ್ನು ನಾವೇನು ಮಾಡ್ತಾಯಿದ್ವಿ, ಬಿಸಾಕ್ಬಿಡ್ತೀವಿ. ಬಿಸಾಕಿ ನಾವು ಸಿಪ್ಪೆಯನ್ನು ತಿಂತೀವಿ. ಸ್ನೇಹಿತರೆ, ಅದು ಸಹ ವಾಟರ್ ಮೆಲನ್ ಅಂತಾರಲ್ಲ, ಅದು ಸಹ ಸ್ವಲ್ಪ ತಿನ್ಬೋದು. ಆದರೆ ಈ ಬಿಳಿ ಅಂಶವನ್ನು ಈ ಒಟ್ಟು ಮೇಲುಗಡೆ ತೆಗೆದು ಇದನ್ನು ಬಿಸಾಕಬಾರ್ದು. ಸ್ನೇಹಿತರೆ, ಈ ಮೇಲುಗಡೆ ಒಟ್ಟನ್ನು ತೆಗೆದು ಈ ಥರ ಪಲ್ಪನ್ನು ಸಣ್ಣ ಸಣ್ಣ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಉಪ್ಪು, ಖಾರ, ಹಸಿಮೆಣಸಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಹಾಕಿ ಸ್ವಲ್ಪ ಕಡಲೆ ಬೀಜ ಹಾಕಿ ಅಥವಾ ಕಡಲೆಪಪ್ಪು ಹಾಕಿ ಚಟ್ನಿ ಮಾಡಿ ಸೇವನೆ ಮಾಡ್ತಾ ಬಂದರೆ ವೀರ್ಯ ಕಣಗಳು ಜಾಸ್ತಿ ಉತ್ಪತ್ತಿ ಆಗುತ್ತೆ, ನರದೌರ್ಬಲ್ಯ ಕಡಿಮೆ ಆಗ್ತದೆ. ಅಷ್ಟು ಶಕ್ತಿಯುಳ್ಳ ಈ ಒಂದು ಕಲ್ಲಂಗಡಿ ಅಥವಾ ವಾಟರ್ ಮೆಲನ್ ಸಿಪ್ಪೆನ ನಾವು ಬಿಸಾಕ್ತಾಯಿದ್ದೀವಿ ಸ್ನೇಹಿತರೆ.
ಇದು ನಮಗೆ ಬೇಡವಾದ ಅಂತ ತಿಳ್ಕೊಂಡಿದ್ದಾರೆ. ಇಲ್ಲ, ಇದೊಂದು ನಮಗೆ ದಿವ್ಯ ಔಷಧಿ. ರುಚಿಕರವಾಗಿ ಚಟ್ನಿ ಮಾಡಿಕೊಂಡು ಚಪಾತಿಗೆ ನಿಮ್ಮ ಇಷ್ಟ ಬಂದದಕ್ಕೆ ಇದನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಅಷ್ಟು ಶಕ್ತಿ, ಅಷ್ಟು ಬಲ, ಅಷ್ಟು ಉಪಯುಕ್ತಕರವಾದ ವಸ್ತುಗಳನ್ನು ಕೊಡುವ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ದಯವಿಟ್ಟು ಇದು ಯಾರೂ ಬಿಸಾಕಬಾರ್ದು. ಇದೊಂದು ಸೀಸನ್, ಈಗ ಈ ಸೀಸನಲ್ಲಿ ಇದು ಬರುತ್ತೆ. ಇದನ್ನು ಬಿಸಾಕದೆ ಈ ಥರ ಚಟ್ನಿ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ ನರದೌರ್ಬಲ್ಯ ಮತ್ತು ವೀರ್ಯ ಉತ್ಪತ್ತಿ ಮಾಡಲಿಕ್ಕೆ ಇದು ಸಹಕಾರ ಆಗುತ್ತೆ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಮಾಡಲಿ, ಅವರ ಮನೆಗೆ ಅವರ ಇದು ಉಪಯೋಗಿಸ್ಕೊಂಡು. ನಮಸ್ಕಾರ ಸ್ನೇಹಿತರೆ.